ಏನಿದು ಯಲ್ಲಮ್ಮ? ಏನಾಗುತ್ತಿದೆ ಇಲ್ಲಿ? ಏಕೆ ಎಲ್ಲರೂ ಹೀಗೆ ಸ್ತಬ್ಧರಾಗಿ ನಿಂತಿದ್ದಾರೆ? ಎಲ್ಲರೂ ಈ ರೀತಿಯಾಗಿ ಸ್ತಬ್ಧರಾಗಿ ನಿಲ್ಲುವುದಕ್ಕೆ ಸಾಧ್ಯವೇ?
ಇದೇನಾದ್ರೂ ಕನ್ಸ ಅಥವಾ ನಮ್ ಭ್ರಮೆನಾ? ಒಂದು ಗೊತ್ತಾಗ್ತಿಲ್ಲ.
ನಿಮಗೆ ಇಲ್ಲಿ ಬೇರೆ ಯಾರಾದರೂ ಕಂಡಿದ್ದರೆ?
ಅಂದ್ರೆ ಅನುಮಾನಾಸ್ಪದವಾಗಿ ಯಾರಾದ್ರೂ ಓಡಾಡ್ತಿರೋದನ್ನ ನೋಡಿದ್ರಾ?
ಇಲ್ಲಮ್ಮ, ನಾವಿಲ್ಲಿ ಬಂದಾಗ ಎಲ್ಲರೂ ಹೀಗೆ ಇದ್ರು. ನಾವೊಂದಿಬ್ಬರನ್ನ ಮಾತಾಡ್ಸೋಕ್ಕೆ ಪ್ರಯತ್ನ ಪಟ್ವಿ, ಆದರೆ ಯಾರೂ ಮಾತಾಡಲೇ ಇಲ್ಲ. ಇದು ಯಾಕೋ ವಿಚಿತ್ರವಾಗಿದೆಯಲ್ಲ ಅಂತ ನಿಮ್ಮ ಹತ್ರ ಬಂದು ಹೇಳಿದ್ವಿ. ಅದು ಬಿಟ್ಟರೆ ನೀವು ಹೇಳೋ ಥರ ಇಲ್ಲಿ ಯಾರೂ ಇರಲಿಲ್ಲ, ಯಾರೂ ಓಡಾಡ್ತಾನೂ ಇರಲಿಲ್ಲ.
Udho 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 Renuka Yellamma Shri Renuka Yellamma.